ನಮಸ್ಕಾರ ಸ್ನೇಹಿತರೆ, hrudaya taranga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಎಲ್ಲರೂ success ಕಾಣಬೇಕೆಂದು ಬಯಸ್ತಾರೆ. ಆದರೆ success ಎಂಬುದು ಸುಲಭವಾಗಿ ಸಿಗುವಂಥದ್ದಲ್ಲ. ಅದಕ್ಕೆ ಕಠಿಣ ಪರಿಶ್ರಮ, ದೃಢ ಸಂಕಲ್ಪ, ನಿರ್ದಿಷ್ಟ ಗುರಿ ಅನ್ನೋದು ಇರಲೇಬೇಕು. ಆಗ ಮಾತ್ರ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ips ಅಧಿಕಾರಿ N ambika. ಇವರ ಯಶೋಗಾಥೆ ಮಹಿಳೆಯರು, ವಿಶೇಷವಾಗಿ ಯುವಕ ಯುವತಿಯರನ್ನ ಜೀವನದಲ್ಲಿ ಮುನ್ನಡೆಯಲು ಪ್ರೇರೇಪಿಸುತ್ತದೆ. ಹಾಗೇನೆ ಎಷ್ಟೇ ಕಷ್ಟಗಳು ಎದುರಾದರೂ ಗುರಿಯಿಂದ ಹಿಂದೆ ಸರಿಬಾರದು ಎಂಬುದನ್ನ ತೋರಿಸಿಕೊಡುತ್ತೆ. ಎಲ್ಲ ಇದ್ದವರು ಸಾಧನೆ ಮಾಡಿದ್ರೆ ಅಂಥ ಒಂದು ದೊಡ್ಡ ವಿಶೇಷವೇನಲ್ಲ. ಆದರೆ ಕಷ್ಟದ ಸನ್ನಿವೇಶಗಳನ್ನ ಮೆಟ್ಟಿ ನಿಂತು ಸಾಧನೆ ಮಾಡೋದು ಇದೆಯಲ್ಲ, ಅದು ಅದ್ಭುತವೇ ಸರಿ. ಅಂದಹಾಗೆ ಮುಂಬೈನ Lady Singam ಎಂದೇ ಫೇಮಸ್ ಆಗಿರುವ ಅಂಬಿಕಾ ಅವರ ಆರಂಭಿಕ ಜೀವನ ಹೂವಿನ ಹಾಸಿಗೆಯೇನೂ ಆಗಿರಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಕಷ್ಟ, ಆದರೆ ಯಾವತ್ತೂ ಧೃತಿಗೆಡ್ಲಿಲ್ಲ ಅಂಬಿಕಾ. ಎದುರಾದ ಪ್ರತಿಯೊಂದು ಕಷ್ಟಗಳನ್ನ ಮೆಟ್ಟಿ ನಿಂತು ಇವತ್ತು ಎಲ್ಲರಿಗೂ ಆದರ್ಶಪ್ರಾಯವಾಗಿ ನಿಂತಿದ್ದಾರೆ. tamilnadu ಇನ dindigal ನವರಾದ ಅಂಬಿಕಾಗೆ ಬಾಲ್ಯದಿಂದಲೂ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ತುಡಿತ ಇತ್ತು. ದೊಡ್ಡವಳಾದ ಮೇಲೆ 10 ಜನರಿಗಾದರೂ ಆದರ್ಶವಾಗಿ ನಿಲ್ಲಬೇಕು ಅಂದುಕೊಂಡಿದ್ಲು. ಆದರೆ ತಾನೊಂದು ಬಗೆದ್ರೆ ದೈವವೊಂದು ಬಗೆಯುತ್ತೆ ಅಂತಾರಲ್ಲ, ಹಾಗೆ SSLC ಪಾಸಾಗುವ ಮೊದಲೇ, ಅಂದ್ರೆ ಕೇವಲ 14ನೇ ವಯಸ್ಸಿಗೆ ಕಾನ್ಸ್ಟೇಬಲ್ ಜೊತೆ ಮದುವೆ ಆಯಿತು. 18 ವರ್ಷ ತುಂಬುವ ಹೊತ್ತಿಗೆ ಇಬ್ಬರು ಮಕ್ಕಳ ತಾಯಿಯಾದ್ಲು ಅಂಬಿಕಾ. ಜೀವನದಲ್ಲಿ ಏನು ಮಾಡಬೇಕೆಂದು ಕ್ಲಾರಿಟಿ ಕೂಡ ಇಲ್ಲದಂತಹ ವಯಸ್ಸದು. ಬಹಳಷ್ಟು ಜನ ಚಿಕ್ಕ ವಯಸ್ಸಿನಲ್ಲಿ ಮದುವೆ, ಮಕ್ಕಳು ಅಂತ ಆದ್ರೆ ಬದುಕು ಅಲ್ಲಿಗೆ ಮುಗೀತು ಅಂತ ದಿನ ದೂಡ್ತಾ ಇರ್ತಾರೆ. ಆದ್ರೆ ಅಂಬಿಕಾ ಯಾವುದೇ ಕಾರಣಕ್ಕೂ ಲೈಫ್ ಜೊತೆಗೆ ಕಾಂಪ್ರಮೈಸ್ ಆಗ್ಲಿಲ್ಲ. ಮನಸ್ಸು ಮಾಡಿದ್ರೆ ಸಂಕಷ್ಟದಿಂದಲೂ ಮೇಲೆದ್ದು ಸಾಧನೆ ಮಾಡಬಹುದು ಎಂಬುದನ್ನ ತೋರಿಸಿಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಒಮ್ಮೆ ರಿಪಬ್ಲಿಕ್ ಡೇ ಪರೇಡ್ ನೋಡಲು ಮಕ್ಕಳೊಂದಿಗೆ ಹೋಗಿದ್ದೇ ಅವಳ ಜೀವನದ ಟರ್ನಿಂಗ್ ಪಾಯಿಂಟ್ ಆಯ್ತು. ಹೇಗೆ ಅನ್ನೋ ಕುತೂಹಲನಾ? ಹಾಗಿದ್ರೆ ಕೊನೆಯವರೆಗೂ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಆ ದಿನ ರಿಪಬ್ಲಿಕ್ ಡೇ. ಗಂಡ ಬೆಳಗ್ಗೆಯೇ ಎದ್ದು ಇವತ್ತು ಪರೇಡ್ ಇದೆ ಅಂತ ಹೇಳಿ ಗಡಿಬಿಡಿಯಲ್ಲಿ ತಿಂಡಿನೂ ತಿನ್ನದೆ ಹೋಗ್ತಾನೆ. ಎಷ್ಟೊತ್ತಾದ್ರೂ ಗಂಡ ಮನೆಗೆ ಬಾರದೆ ಇದ್ದಾಗ ಇಬ್ಬರು ಮಕ್ಕಳನ್ನ ಕಂಕುಳಲ್ಲಿ ಎತ್ಕೊಂಡು ಟಿಫಿನ್ ಕೊಡಲು ಆಟೋದಲ್ಲಿ ಪರೇಡ್ ಗ್ರೌಂಡ್ಗೆ ಹೋಗ್ತಾಳೆ ಅಂಬಿಕಾ. ದೂರದಲ್ಲೇ ಪರೇಡ್ನ ನಿಂತು ನೋಡ್ತಾಳೆ. ಗಂಡ ಕಾನ್ಸ್ಟೇಬಲ್ ಆಗಿದ್ರಿಂದ ಮೇಲಾಧಿಕಾರಿಗಳಿಗೆ ಸೆಲ್ಯೂಟ್ ಹೊಡೆಯುತ್ತಿರೋದನ್ನ ಗಮನಿಸ್ತಾಳೆ. ಆ ಪರೇಡ್ನಲ್ಲಿ ಹಿರಿಯ police ಅಧಿಕಾರಿಗಳಿಗೆ ಸಿಗುತ್ತಿದ್ದ ಗೌರವ ಮನ್ನಣೆ ನೋಡಿ ಅಂಬಿಕಾ ಅಚ್ಚರಿಯಾಗ್ತಾಳೆ. ಪರೇಡ್ ಮುಗಿದ ಬಳಿಕ ಗಂಡನಿಗೆ ಟಿಫಿನ್ ಕೊಟ್ಟು ವಾಪಸ್ ಮನೆಗೆ ಬಂದ ಅಂಬಿಕಾ ತಾನೂ ಸಹ ಅದೇ ರೀತಿಯ ಗೌರವ ಸಂಪಾದಿಸಬೇಕೆಂದು ಅವತ್ತೇ ನಿರ್ಧಾರ ಮಾಡ್ತಾಳೆ. ಗಂಡ ಮನೆಗೆ ಬರೋದನ್ನೇ ಕಾಯ್ತಾ ಇದ್ದ ಅಂಬಿಕಾ, ಏನ್ರಿ ನೀವು ಪರೇಡ್ನಲ್ಲಿ ಸಲ್ಯೂಟ್ ಮಾಡ್ತಾ ಇದ್ರಲ್ಲ, ಯಾರದು?
ಅವರು ನಿಮಗಿಂತ ವಯಸ್ಸಿನಲ್ಲಿ ಚಿಕ್ಕೋರು ತಾನೆ, ಆದರೂ ನೀವ್ಯಾಕೆ ಅವರಿಗೆ ಸೆಲ್ಯೂಟ್ ಮಾಡ್ತಾ ಇದ್ರಿ ಅಂತ ಅಂಬಿಕಾ ಕೇಳ್ತಾಳೆ. ಅದಕ್ಕೆ ನಗುತ್ತಲೇ ಉತ್ತರಿಸಿದ ಗಂಡ, ನಾನು ಸೆಲ್ಯೂಟ್ ಮಾಡಿದ್ದು ಮೇಲಾಧಿಕಾರಿಗಳಾದ IG ಅವರಿಗೆ. ಅವರು ನನ್ನ ಬಾಸ್, ಅವರಿಗೆ ನಾನು ಕೊಡಬೇಕಾದ ಗೌರವ ಅದು. ಅದರಲ್ಲಿ ತಪ್ಪೇನಿದೆ? IPS pass ಮಾಡಿದ್ರೆ ಈ ರೀತಿಯ ಗೌರವ ಪಡೆಯಬಹುದು ಅಂದಾಗ ನಾನೂ IPS officer ಆಗಬೇಕು ಕಣ್ರಿ ಅಂತ ಅಂಬಿಕಾ ತನ್ನ ಮನಸ್ಸಿನ ಬಯಕೆಗಳನ್ನು ಗಂಡನ ಬಳಿ ಹೇಳ್ಕೊಳ್ತಾಳೆ. ಆಗ ಗಂಡ, ನೀನಷ್ಟು ದೊಡ್ಡ ಆಫೀಸರ್ ಆಗಬೇಕಾದ್ರೆ ಸಿವಿಲ್ ಪರೀಕ್ಷೆ ಬರಿಬೇಕು, ನೀನು SSLC ಕೂಡ ಪಾಸಾಗಿಲ್ಲ, ಮೊದಲು ಅದು ಪಾಸಾಗು ನೋಡೋಣ ಅಂದ. ಯಾಕಂದ್ರೆ ಮದುವೆ ಆಗುವಾಗ ಹೈಸ್ಕೂಲ್ ಓದುತ್ತಿದ್ದ ಅಂಬಿಕಾ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಲ್ಲಿಸಿದ್ಲು. SSLC complete ಆಗಿರಲಿಲ್ಲ. ಏನೇ ಆಗಲಿ ನಾನು IPS ಪರೀಕ್ಷೆ ಪಾಸ್ ಮಾಡೇ ಮಾಡ್ತೀನಿ ಎಂದು ಗಂಡನಿಗೆ ಖಡಕ್ಕಾಗಿ ಹೇಳಿದ್ಲು ಅಂಬಿಕಾ. ಇದೀಗ ಅಂಬಿಕಾ ಅವಳ ಮುಂದಿದ್ದ ಸವಾಲು ವಿದ್ಯಾಭ್ಯಾಸದ್ದು. ಹೀಗಾಗಿ SSLC, PUCಯನ್ನ ಖಾಸಗಿ ವಿದ್ಯಾಸಂಸ್ಥೆಯೊಂದರ ಮೂಲಕ ಬರೆದು ಪಾಸ್ ಮಾಡಿದ್ಲು. ಬಳಿಕ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ದೂರ ಶಿಕ್ಷಣದ ಮೂಲಕ ಡಿಗ್ರಿಯೂ ಪಾಸ್ ಮಾಡಿದ್ಲು. ಈ ವೇಳೆ ಮನೆ, ಮಕ್ಕಳು ಮತ್ತು ವಿದ್ಯಾಭ್ಯಾಸ ಮೂರನ್ನೂ ನಿಭಾಯಿಸಬೇಕಾದ ಒತ್ತಡ ಆಕೆಯ ಮೇಲಿತ್ತು. ಆದರೆ ಗಂಡನ ಸಪೋರ್ಟ್ನಿಂದ ಇವೆಲ್ಲವೂ ಸಲೀಸಾಯಿತು. ಆ ಬಳಿಕ IPS ಪರೀಕ್ಷೆಗೆ ಕೋಚಿಂಗ್ ಪಡೆಯಲು ನಿರ್ಧರಿಸಿದ ಅಂಬಿಕಾಗೆ ಎದುರಾದ ಸಮಸ್ಯೆ ಅಂದರೆ dindigalನಲ್ಲಿ ಕೋಚಿಂಗ್ ಸೆಂಟರ್ ಇಲ್ಲದೇ ಇರೋದು. ಆಗ ಅನಿವಾರ್ಯವಾಗಿ ಚೆನ್ನೈಗೆ ಹೋಗಬೇಕಾದ ಸಂದರ್ಭ ಅಂಬಿಕಾಗೆ ಎದುರಾಯಿತು. ಈ ವಿಷಯ ಗಂಡನ ಬಳಿ ಹೇಳಿಕೊಂಡಾಗ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಮಕ್ಕಳನ್ನ ನಾನು ನೋಡ್ಕೋತೀನಿ, ನೀನು ಹೋಗಿ ಕೋಚಿಂಗ್ ಮುಗಿಸ್ಕೋ ಅಂದಾಗ ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಯಾಕಂದರೆ ತನ್ನ ಕನಸು ಸಾಕಾರವಾಗ್ತಿದೆ ಎಂಬ ಮನೋಭಾವ ಅವಳಲ್ಲಿ ಮೂಡಿತ್ತು. IPS ಪರೀಕ್ಷೆಗೆ ಕೋಚಿಂಗ್ ಪಡೆಯಲು ಚೆನ್ನೈಗೆ ತೆರಳಿದ ಅಂಬಿಕಾ ಕೋಚಿಂಗ್ ಮುಗಿಸಿ ಮಹತ್ವಾಕಾಂಕ್ಷೆಯ IPS ಪರೀಕ್ಷೆ ಬರೆದ್ಲು. ಮೊದಲ ಪ್ರಯತ್ನದಲ್ಲಿ ಪಾಸ್ ಆಗಲಿಲ್ಲ. ಎರಡನೇ ಬಾರಿ ಪರೀಕ್ಷೆ ಬರೆದಾಗಲೂ ಅದೇ ರಿಸಲ್ಟ್. ಮೂರನೇ ಬಾರಿ ಪರೀಕ್ಷೆ ಬರೆದರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಹೀಗಿರುವಾಗ ಗಂಡನ ಮನೆಯವರಿಂದ ವಾಪಸ್ ಊರಿಗೆ ಬರುವಂತೆ ಒತ್ತಡ ಜಾಸ್ತಿ ಆಯಿತು. ಮಕ್ಕಳನ್ನು ನೋಡಿಕೊಳ್ಳೋದು ನನಗೆ ಕಷ್ಟವಾಗ್ತಿದೆ, ಮಕ್ಕಳು ನಿನ್ನ ನೋಡಬೇಕು ಅಂತ ಕನವರಿಸ್ತಿದ್ದಾರೆ, ರಿಟೈರ್ಡ್ ಆಗುವ ಮೊದಲು ನನಗೂ 2 ಸ್ಟಾರ್ ಬರುತ್ತೆ, ವಾಪಸ್ ಊರಿಗೆ ಬಾ ಅಂತ ಗಂಡ ಕರೀತಾನೆ. ಇಂತಹ ಸಂದರ್ಭದಲ್ಲಿ ಬೇರೆ ಯಾರೇ ಆಗಿದ್ರೂ IPS ಬೇಡ, ಯಾವುದೂ ಬೇಡ ಅಂತ ವಾಪಸ್ ಹೋಗ್ತಿದ್ರೋ ಏನೋ. ಆದರೆ ಎದೆಗುಂದದ ಅಂಬಿಕಾ, ಹೇಗೂ 3 ವರ್ಷ ಬಿಟ್ಟಿದ್ದೀರಿ, ಇನ್ನೂ 1 ವರ್ಷ ಚಾನ್ಸ್ ಕೊಡಿ ಪ್ಲೀಸ್, ಹೇಗಾದರೂ ಮಾಡಿ IPS ಮುಗಿಸ್ತೇನೆ, ಒಂದು ವೇಳೆ ನಾನು ಫೇಲ್ ಆದರೆ ನೀವು ಹೇಳಿದ ಹಾಗೆ ಕೇಳ್ತೀನಿ, ಟೀಚರ್ ಆಗಿ ಊರಲ್ಲೇ ಇರ್ತೀನಿ ಅಂತ ಗಂಡನ ಮನವೊಲಿಸ್ತಾಳೆ.
ಇದಕ್ಕೆ ಒಪ್ಪಿದ ಗಂಡ ಆಯ್ತು ಅಂತಾನೆ. ಮತ್ತೆ ips ಪರೀಕ್ಷೆ ಬರೆಯಲು ತಯಾರಿ ಆರಂಭಿಸಿದ ambika ಕಳೆದ 3 ಬಾರಿ ಪರೀಕ್ಷೆಯಲ್ಲಿ ತಾನು ಎಡವಿದ್ದೆಲ್ಲಿ, ಈ ಬಾರಿ ಪರೀಕ್ಷೆಗೆ ಹೇಗೆ ತಯಾರಿಯಾಗಬೇಕೆಂದು ನೋಟ್ ಮಾಡಿಕೊಂಡು ತನ್ನ ಕನಸು ಸಾಕಾರಗೊಳಿಸಲು ಹಗಲು ರಾತ್ರಿ ಎನ್ನದೆ ಓದ್ತಾಳೆ. ಆ ಪರಿಶ್ರಮದ ಫಲವಾಗಿ ಕೊನೆಗೆ 4ನೇ ಪ್ರಯತ್ನದಲ್ಲಿ ips pass ಮಾಡಿ ಸಂದರ್ಶನದಲ್ಲೂ ಕೂಡ ಸೈ ಅನಿಸಿಕೊಳ್ತಾಳೆ. ಸ್ನೇಹಿತರೆ, ಸಾಧನೆ ಅಂದರೆ ಇದೇ ಅಲ್ವಾ? ನಿಮ್ಮ ಹಿನ್ನೆಲೆ ಏನೇ ಇರಲಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ, ಆತ್ಮವಿಶ್ವಾಸ ಇರಬೇಕು, ಸಾಧಿಸಬೇಕೆಂಬ ಛಲ ಇರಬೇಕು. ನೀವು ಭೂತಕಾಲವನ್ನು ದೂಷಿಸುವುದರಲ್ಲೇ ನಿರತರಾಗಿದ್ದರೆ ನಿಮ್ಮ ಭವಿಷ್ಯ ಎಂದಿಗೂ ಸುಧಾರಿಸಲು ಸಾಧ್ಯವೇ ಇಲ್ಲ. ನೆನಪಿರಲಿ, ನಿರ್ದಿಷ್ಟ ಗುರಿ ಇಟ್ಕೊಂಡು ಮುನ್ನುಗ್ಗಿದ್ರೆ ಜೀವನದಲ್ಲಿ ಯಾವುದೂ ಕೂಡ ಅಸಾಧ್ಯವಲ್ಲ ಎಂಬುದಕ್ಕೆ N ambika ಅವರೇ ಪ್ರತ್ಯಕ್ಷ ಸಾಕ್ಷಿ. ಇದಿಷ್ಟು Lady Singam N ambika ಅವರ ಸ್ಫೂರ್ತಿದಾಯಕ ಜೀವನ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಮತ್ತಷ್ಟು ಸಾಧಕರ success ಸ್ಟೋರಿಗಳನ್ನು ತಿಳಿಯಲು ನಮ್ಮ ಜೊತೆ ಇರಿ. ಧನ್ಯವಾದಗಳು.